ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಇ-ಆಡಳಿತ ವ್ಯವಸ್ಥೆಗೆ ತರುವ ಮೂಲಕ ತ್ವರಿತ ಸೇವೆ ಹಾಗೂ ಪಾರದರ್ಶಕತೆ ಜಾರಿಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯ ಬಳಿಕ ಸುದ್ದಿಗೋಷ್ಠಿಯಲ್ಲಿ ಅವರು, ಈಗಾಗಲೇ 4000 ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ನೀಡಲಾಗಿದೆ. 2 ತಿಂಗಳಲ್ಲಿ ಇನ್ನೂ 2000 ಆಡಳಿತಾಧಿಕಾರಿಗಳಿಗೆ, ನಂತರದಲ್ಲಿ 6000 ಜನರಿಗೆ ಲ್ಯಾಪ್ಟಾಪ್ ನೀಡಲಾಗುವುದು. ಎಲ್ಲ ಅಪ್ಲಿಕೇಶನ್ಗಳನ್ನು ಅಳವಡಿಸಿ ಕಾಗದರಹಿತ ಆಡಳಿತ ಸೇವೆಗೆ ಸಜ್ಜುಗೊಳಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಲಾಗಿದೆ. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಚೇರಿ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ ಎಂದರು. ಕಂದಾಯ ಇಲಾಖೆಯ ಎಲ್ಲ ದಾಖಲಾತಿಗಳನ್ನು ಡಿಜಿಟಲೀಕರಣಗೊಳಿಸಿ ಸರಳವಾಗಿ ಜನರಿಗೆ ತಲುಪುವಂತೆ ಮಾಡಲಾಗುವುದು. ಇದರಿಂದ ದಾಖಲಾತಿಗಳ ತಿದ್ದುವಿಕೆ ನಿಲ್ಲಲಿದೆ. ಸುಮಾರು 100 ಕೋಟಿ ಪುಟಗಳ ಸ್ಕ್ಯಾನಿಂಗ್ ಅಗತ್ಯವಿದ್ದು, 29.8 ಕೋಟಿ ಪುಟಗಳ ಸ್ಕ್ಯಾನಿಂಗ್ ಆಗಿದೆ. 22 ತಾಲೂಕುಗಳಲ್ಲಿ ಡಿಜಿಟಲೀಕರಣ ಪೂರ್ಣಗೊಂಡಿದೆ. ಡಿಸೆಂಬರ್ ವೇಳೆಗೆ ಇದು ಪೂರ್ಣವಾಗಲಿದೆ ಎಂದರು. ನನ್ನ ಭೂಮಿ ಹಕ್ಕಿನಡಿ ದರ್ಖಾಸ್ತು ಜಮೀನುಗಳ ಪೋಡಿಗೆ ಕ್ರಮ ಕೈಗೊಳ್ಳಲಾಗಿದೆ. 1,04,000 ಜಮೀನುಗಳ ಅಳತೆ ಆರಂಭಗೊಂಡಿದ್ದು, 6 ತಿಂಗಳಲ್ಲಿ ಪೋಡಿ ವ್ಯವಸ್ಥೆಯನ್ನು ಪೂರ್ಣಗೊಳಿಸಲಾಗುತ್ತದೆ. ಬೆಂಗಳೂರಿನಲ್ಲಿ ಬಿ ಖಾತಾ ಬದಲಾಗಿ ಎ ಖಾತಾ ನೀಡಲು ಬಿಬಿಎಂಪಿ ನಿರ್ಧಾರ ತೆಗೆದುಕೊಂಡಿದೆ. ಶೀಘ್ರವೇ ಇದು ಜಾರಿಗೆ ಬರಲಿದೆ ಎಂದರು.
ಈಗ ಆ್ಯಪ್ನಲ್ಲಿ ಮಾಡೋದ್ರಿಂದ ನಮಗೆ ಮೊಬೈಲು ಅಥವಾ ಲ್ಯಾಪ್ಟಾಪನ್ನು ಕೊಡಿ ಅನ್ನುವಂಥದ್ದು. ಈಗ ಆಲ್ರೆಡಿ ನಾವು 4000 VAಗಳಿಗೆ ಲ್ಯಾಪ್ಟಾಪನ್ನು ವಿತರಣೆ ಮಾಡಿದ್ದೇವೆ. 4000 VAಗಳಿಗೆ ಸರ್ಕಾರದಿಂದ ಲ್ಯಾಪ್ಟಾಪನ್ನು ಕೊಟ್ಟಿದ್ದೇವೆ. ನಾನಿವತ್ತು ಎಲ್ಲ DCಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಕೊಡೋದು ಹೆಚ್ಚಲ್ಲ, ಅದರಲ್ಲಿ ಕೆಲಸ ಮಾಡಲಿಕ್ಕೆ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಆ್ಯಪ್ಗಳನ್ನ ಹಾಕೋದಷ್ಟೇ ಅಲ್ಲ, ಇನ್ಮೇಲೆ ವಿಲೇಜ್ ಅಕೌಂಟೆಂಟ್ಗಳನ್ನು ನಮ್ಮ ಕಾಗದರಹಿತ ಕಡತ ಸಿಸ್ಟಮ್, ಕಾಗದರಹಿತವಾದಂತಹ ಈ ಆಫೀಸ್ಗೆ ಅವರನ್ನು ಕೂಡ ತಗೊಂಡು ಬರಬೇಕು. ಇದರಿಂದ ಕೆಲಸ ಕಾರ್ಯಗಳ ವಿಲೆ ಮಾಡಲಿಕ್ಕೆ, ಕಡತಗಳನ್ನು ವಿಲೆ ಮಾಡಲಿಕ್ಕೆ ಜನಗಳದ್ದು ಕೆಲಸ ಬೇಗ ಮಾಡಿಕೊಡ್ಬಹುದು.